Hello ಸ್ನೇಹಿತರೆ, good morning, welcome back to my channel. ನಾನು ಪವಿತ್ರ. ಎಲ್ಲರೂ ಹೇಗಿದ್ದೀರಾ ಸ್ನೇಹಿತರೆ? ಚೆನ್ನಾಗಿದ್ರಲ್ವಾ? ನಾನು ಕೂಡ ಸೂಪರ್ ಆಗಿದ್ದೀನಿ. I hope ನೀವು ಕೂಡ ಚೆನ್ನಾಗಿದ್ದೀರಾ ಅಂದ್ಕೊಳ್ತಾ ಬನ್ನಿ ಸ್ನೇಹಿತರೆ, ಇವತ್ತಿನ ನನ್ನ ದಿನ ಹೇಗಿರುತ್ತೆ ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತೀನಿ. ಸ್ನೇಹಿತರೆ, ಇವಾಗ ಟೈಮ್ ಬಂದುಬಿಟ್ಟು ಆಲ್ರೆಡಿ 10 ಗಂಟೆ 10 ನಿಮಿಷ ಆಯಿತು. ಸೊ ಇವತ್ತು ಸ್ಯಾಟರ್ಡೇ ಆಗಿರೋದ್ರಿಂದ ಮಕ್ಕಳು ಬೇಗ ಸ್ಕೂಲ್ಗೆ ಹೋಗಿದ್ದಾರೆ. ಸೊ ಬೇಗ ಅಂದರೆ ಮಗ ಬಂದುಬಿಟ್ಟು 7:30ಗೆ ಹೋಗ್ತಾನೆ, ಮಗಳು ಬಂದುಬಿಟ್ಟು 8:50ಗೆ ಹೋಗ್ಬಿಡ್ತಾಳೆ. ಸೊ ಅವ್ರು ಹೋದ್ಮೇಲೆ ನಾನು ಪಾತ್ರೆ ಎಲ್ಲ ವಾಶ್ ಮಾಡಿಕೊಂಡು ಕಿಚನೆಲ್ಲ ಕ್ಲೀನ್ ಮಾಡಿಕೊಂಡೆ. ಸೊ ಕಿಚನ್ ಕ್ಲೀನ್ ಮಾಡಿಕೊಂಡು ನೆಕ್ಸ್ಟು ಹಾಲ್ ಕೂಡ ಕ್ಲೀನ್ ಮಾಡ್ಕೊಳ್ತಾ ಇದ್ದೀನಿ. ಮಕ್ಕಳು ಸ್ಕೂಲ್ಗೆ ಹೋದ್ಮೇಲೆ ಸೊ ಎವ್ರಿ ಡೇ ಹಾಲ್ ಕ್ಲೀನ್ ಮಾಡಲೇಬೇಕು. ಯಾಕೆ ಅಂತ ಅಂದರೆ ಸೊ ಎವ್ರಿ ಡೇ ಸ್ವಲ್ಪ ಹೊತ್ತು ರಫ್ ವರ್ಕ್ ಮಾಡ್ತಾರೆ, ಆ ನಂತರ ಟಾಯ್ಸ್ ತೊಗೊಂಡು ಆಟ ಆಡ್ತಿರ್ತಾರೆ. ಸೊ ಬುಕ್ಸು ಅಲ್ಲಿ ಇಲ್ಲಿ ಇಟ್ಟಿರ್ತಾರೆ, ಹಾಗೆ ಟಾಯ್ಸು ಕೂಡ ಅಷ್ಟೇ ಅಲ್ಲಿ ಇಲ್ಲಿ ಇಟ್ಟಿರ್ತಾರೆ. ಸೊ ಇವತ್ತು ಸ್ಯಾಟರ್ಡೇ ಆಗಿರೋದ್ರಿಂದ ಬೆಳಗ್ಗೆ ನನ್ನ ಮಗನಿಗಂತೂ ಆಟ ಆಡೋದಕ್ಕೆ ಟೈಮ್ ಸಿಗೋಲ್ಲ. ಸೊ ನನ್ನ ಮಗಳು ಎದ್ಬಿಟ್ಟು ಸ್ವಲ್ಪ ಆಟ ಆಡ್ತಾಳೆ. ಸೊ ನನ್ನ ಮಗಳದೇ ಜಾಸ್ತಿ ಟಾಯ್ಸು ಬುಕ್ಸು ಎಲ್ಲ ಅಲ್ಲಿ ಇಲ್ಲಿ ಹಾಕೋದೇ ನನ್ನ ಮಗಳೇ ಜಾಸ್ತಿ. ನನ್ನ ಮಗ ಆ ಥರ ಎಲ್ಲ ಹಾಕೋದಿಲ್ಲ. ಸೊ ಅವನೇನು ತೊಗೊಂಡಿರ್ತಾನೋ ಆ ಪ್ಲೇಸಲ್ಲಿ ಎತ್ಬಿಟ್ಟು ಮತ್ತೆ ರಿಟರ್ನ್ ಇಟ್ಬಿಡ್ತಾನೆ. ಬಟ್ ನನ್ನ ಮಗಳಿಗಿನ್ನೂ ಅಷ್ಟು ತಿಳುವಳಿಕೆ ಇಲ್ಲ ಅಲ್ವಾ? ಸೊ ಹಾಗಾಗಿ ಅವಳು ಅಲ್ಲಿ ಇಲ್ಲಿ ಹಾಕಿರ್ತಾಳೆ. ಸೊ ಎವ್ರಿ ಡೇ ಅವ್ರು ಹೋದ್ಮೇಲೆ ಒಂದು ರೌಂಡ್ ಕ್ಲೀನ್ ಮಾಡಿಕೊಂಡು ಬೇಗ ಎದ್ದಿದ್ರೆ ಸ್ನಾನ ಪೂಜೆ ಎಲ್ಲ ಜಾಸ್ತಿ ನಾನು ಬೆಳಗ್ಗೆ ಬೇಗನೆ ಮಾಡ್ಕೊಳ್ತೀನಿ, ಇಲ್ಲಾಂದರೆ ಸ್ವಲ್ಪ ಲೇಟ್ ಆಗುತ್ತೆ. ಹಾಗೆ ಇವತ್ತು ನಾನು ಸೋಫಾ ಕವರ್ಸು ಮತ್ತು sofa pillows, pillow covers so ಅದನ್ನೆಲ್ಲ ನಾನು ತೆಕ್ಕೊಂಡಿದ್ದೀನಿ. ಸ್ವಲ್ಪ ವಾಶ್ ಮಾಡಬೇಕಿತ್ತು, ಸ್ವಲ್ಪ ಮೆಸ್ಸಿ ಮೆಸ್ಸಿ ಆಗಿರುತ್ತೆ. ಸೊ ಮೆಸ್ಸಿ ಮೆಸ್ಸಿ ಆದಾಗಲೆಲ್ಲ ಹಿಂದೆ ಹಿಂದೆಯೇ ವಾಶ್ ಮಾಡಿಕೊಂಡ್ರೆ ತುಂಬ ಮನಸ್ಸಿಗೆ ಸಮಾಧಾನವೂ ಕೂಡ ಆಗುತ್ತೆ. ಸೋಫಾ ಕವರ್ಸು, ಪಿಲ್ಲೋ ಕವರ್ಸು ಅವನ್ನೆಲ್ಲ ತೆಗೆದು ಬಟ್ಟೆ ಎಲ್ಲ ವಾಶ್ ಮಾಡೋದಕ್ಕೆ ಹಾಕಿ ನೆಕ್ಸ್ಟು ಕಸ ಎಲ್ಲ ಗುಡಿಸ್ಕೊಂಡು ಸ್ನೇಹಿತರೆ ಫಸ್ಟು ಟಿಫನ್ ಮಾಡಿದೆ. ಇವತ್ತು ಸ್ನಾನ ಪೂಜೆ ಸ್ವಲ್ಪ ಲೇಟಾಗಿಯೇ ಆಗ್ತಾಯಿದೆ. ಸೊ ಹಾಗಾಗಿ ಟಿಫನ್ ಮಾಡ್ಕೊಂಡು ಬಂದೆ. ಸೊ ಮತ್ತೆ ತುಂಬಾ ಲೇಟ್ ಆಗಿಬಿಡುತ್ತೆ ಅಂತ ಹೇಳ್ಬಿಟ್ಟು, ಹಾಗೆ ನಿನ್ನೆ ಸ್ವಲ್ಪ ಬಟ್ಟೆ ವಾಶ್ ಮಾಡೋದು ಲೇಟಿನೇ ಆಗಿತ್ತು. ಹಾಗಾಗಿ ಸಂಜೆ ಬಟ್ಟೆ ತೆಗ್ದಿರಲಿಲ್ಲ. ಇವಾಗ ಬಟ್ಟೆ ಎಲ್ಲ ತೆಗೆದುಬಿಟ್ಟು ಹಾಗೆ ಬಟ್ಟೆ ವಾಶ್ ಮಾಡಲಿಕ್ಕೆ ಅಂತ ಹೇಳ್ಬಿಟ್ಟು ನೀರು ಕೂಡ ತುಂಬಿಸ್ಕೊಂಡೆ. ಇವತ್ತು ಬಟ್ಟೆ ಜಾಸ್ತಿ ಕೂಡ ಇಲ್ಲ, ಮಕ್ಕಳದೇ ಎರಡೆರಡು ಜೊತೆ ಇದೆ. ಅಂದರೆ ಎವ್ರಿ ಡೇ ಬಂದುಬಿಟ್ಟು ಡ್ರೆಸ್ ಚೇಂಜ್ ಮಾಡ್ತಾರಲ್ವ, ಸೊ ಅದೊಂದು ಜೊತೆ. ಹಾಗೆ ಯೂನಿಫಾರ್ಮ್ ಕೂಡ ಇದೆ. ಫ್ರೈಡೇ ಸೊ ಅದು ಯೂನಿಫಾರ್ಮ್ ಇದೆ, ಸ್ಯಾಟರ್ಡೇ ಯೂನಿಫಾರ್ಮ್ ಚೇಂಜ್ ಇರುತ್ತಲ್ವ. ಸೊ ಅದೆಲ್ಲ ಯೂನಿಫಾರ್ಮು ಬಟ್ಟೆ ಮತ್ತು ಮ್ಯಾಟ್ಗಳು ಅದೆಲ್ಲ ವಾಶ್ ಮಾಡಿಬಿಟ್ಟು ಹಾಕಿ ಬಂದೆ. ಸೊ ಅಷ್ಟರಲ್ಲಿ ಮಕ್ಕಳು ಕೂಡ ಬಂದಿದ್ದರು. ಸೊ ಮಕ್ಕಳು ಬಂದ ತಕ್ಷಣ ನಿನ್ನೆ ಊರಿಂದ ಪಪ್ಪಾಯ ಹಣ್ಣು ತೊಗೊಂಡು ಬಂದಿದ್ದರು. ಸೊ ಇದು ಸ್ವಲ್ಪ ಹಣ್ಣಾಗಿದೆ, ಫುಲ್ ಕಾಯಿ ಇದ್ದಿದ್ರೆ ಇದನ್ನು ಟೂಟಿ ಫ್ರೂಟಿ ಮಾಡೋಣ ಅನ್ನೋ ಪ್ಲ್ಯಾನ್ ಇತ್ತು. ಬಟ್ ಇದು ದ್ವಾರ ಹಣ್ಣಾಗಿದೆ, ಸೊ ಹಂಗಾಗಿ ಅದು ಬರೋದಿಲ್ಲ. ಮಕ್ಕಳಿಗೆ ನಾನು ಹಣ್ಣನ್ನು ಹೆಚ್ಚಿಕೊಟ್ಬಿಟ್ಟು ನಾನು ಕೂಡ ಸ್ನಾನ ಪೂಜೆ ಮಾಡ್ಕೊಳ್ಬೇಕು ಸ್ನೇಹಿತರೆ. ಸೊ ಫಸ್ಟು ಮಕ್ಕಳಿಗೆ ಹಣ್ಣನ್ನು ಹೆಚ್ಚಿಕೊಟ್ಟು ನೆಕ್ಸ್ಟು ಸ್ನಾನ ಪೂಜೆ ಮಾಡಿಕೊಂಡು ಸ್ವಲ್ಪ ಅಡುಗೆ ಪ್ರಿಪ್ರೇಷನ್ನ ಮಾಡಿಕೊಂಡೆ. ಸೊ ಅಡುಗೆ ಏನು ಇರಲಿಲ್ಲ, ಸೊ ಸಿಂಪಲ್ಲಾಗಿ ಸಾಂಬಾರಿತ್ತು, ರೈಸ್ ಮಾಡಿಕೊಂಡೆ ಅಷ್ಟೇ. ಮಧ್ಯಾಹ್ನದ ಊಟದ ಏನೂ ಅಷ್ಟಿರಲಿಲ್ಲ. ನೆಕ್ಸ್ಟು ಸ್ನಾನ ಪೂಜೆ ಮಾಡಿಕೊಂಡು ಹಾಗೆ ಇವಾಗ ಸ್ನೇಹಿತರೆ ತಾಳಿ ಕಟ್ಟಾಗೋಗಿತ್ತು. ಸೊ ಅಂದರೆ ರೀಸೆಂಟಾಗಿ ನನ್ನ ಡೈಲಿ ಯೂಸ್ ಮಾಡೋದು ಕರಿಮಣಿನೇ. ಸೊ ಅದು ನೋಡ್ತಾ ಇರ್ಬೋದು, ಇಲ್ಲಿ ಈ ರೀತಿ ಕಟ್ಟಾಗೋಗಿದೆ. ಸೊ ಅಲ್ಲಿ ಇಲ್ಲಿ ಗುಂಡು ಕೂಡ ಮಿಸ್ಸಾಗಿ ಹೋಗಿತ್ತು. ಸೊ ಹಾಗಾಗಿ ನಾನು ಕರಿಮಣೆ ಮತ್ತು ಥ್ರೆಡ್ ತೊಗೊಂಡು ಬಂದೆ, ಅಂದರೆ ತಾಳಿದಾರ ಅಂತ ಕರಿತೀವಿ. ಸೊ ಅದನ್ನು ತೊಗೊಂಡು ಬಂದೆ. ಇದು ಹೇಗೆ ಕಟ್ಟಾಯಿತು ಅಂತಂದರೆ, ನಮ್ಮ ಮನೆಯವರು ಮನೆಯಲ್ಲಿದ್ದರೆ ಸುಮ್ಮನೆ ಇರೋದಿಲ್ಲ. ಸೊ ತುಂಬ ಅಂದರೆ ತುಂಬಾ ತಲೆ ಹಿಡಿಸ್ತಾರೆ. ತಮಾಷೆಗೆ ಅಂತ ಹೇಳ್ಬಿಟ್ಟು ಹೊಡೆಯೋದಕ್ಕೆ ಅಂತ ಹೇಳ್ಬಿಟ್ಟು ಬರ್ತಾರೆ. ಸೊ ಸಮ್ ಟೈಮ್ ನಾನು ಹಿಂದೆ ಸರಿದಿರ್ತೀನಿ ಅಥವಾ ಏನೋ ರಿಯಾಕ್ಟ್ ಮಾಡ್ತೀನಲ್ವ. ಸೊ ರೀಸೆಂಟಾಗಿಯೂ ಕೂಡ ಅದೇ ರೀತಿ ರಿಯಾಕ್ಟ್ ಮಾಡಿದೆ ನಾನು. ಸೊ ನಾನು ಹಿಂದೆ ಸರಿಯೋದಕ್ಕೆ ಹೋಗಿ ಅವ್ರ ಬೆರಳು ನನ್ನ ತಾಳಿ ಸಿಕ್ಕಾಕೊಂಡು ಕಿತ್ತೋಗ್ಬಿಡ್ತು. ಸೊ ಹಾಗಾಗಿ ಅದನ್ನು ಇವಾಗ ಪೋಣಿಸ್ತಾ ಇದ್ದೀನಿ. ಹಾಗೆ ಸ್ನೇಹಿತರೆ, ತುಂಬ ಜನ ಕೇಳ್ತಿರ್ತಾರೆ, ಬಳೆನೇ ಹಾಕ್ಕೊಳ್ಳೋದಿಲ್ಲ ಇವಳು, ಹಾಗೆ ಬಳೆ ಯಾಕೆ ಹಾಕ್ಕೊಳ್ಳೋದಿಲ್ಲ ನೀನು ಅಂತ ಹೇಳ್ಬಿಟ್ಟು ಕೂಡ ತುಂಬ ಜನ ಕೇಳ್ತಿರ್ತಾರೆ ಸ್ನೇಹಿತರೆ. ಸೊ ಇದೇ ರೀಸನು, ಏನೂ ಇಲ್ಲ, ಅವ್ರು ತಮಾಷೆಗೆ ಅಂತ ಹೇಳ್ಬಿಟ್ಟು ತುಂಬ ಹೊಡಿತಾರೆ. ಸೊ ಅವ್ರು ಹೊಡೆಯೋ ಏಟ್ ಏನಾಗುತ್ತೆ ಅಂದರೆ ಅವರಿಗೆ ಅದು ತಮಾಷೆ ಅನಿಸುತ್ತೆ, ಬಟ್ ನನಗೆ ತುಂಬಾ ಏಟ್ ಬೀಳ್ತಾ ಇರುತ್ತೆ. ಸೊ ಆವಾಗ ನಾನು ಅವ್ರಿಗೆ ಏನು ಮಾಡ್ತೀನಿ ಅಂದರೆ ಕೈ ಅಡ್ಡ ಕೊಟ್ಬಿಡ್ತೀನಿ. ಸೊ ಇನ್ನು ಏಟ್ ಬೀಳುತ್ತಲ್ಲ ಅಂತ ಹೇಳ್ಬಿಟ್ಟು ಕೈ ಅಡ್ಡ ಕೊಟ್ಬಿಡ್ತೀನಿ. ಆಗ ಕೈಯಲ್ಲಿರ್ತಕ್ಕಂಥ ಬ್ಯಾಂಗಲ್ಸ್ ಎಲ್ಲ ಒಡೆದೋಗ್ಬಿಟ್ಟು ನನಗೆ ಸುಮಾರು ಟೈಮ್ ಗಾಯ ಆಗಿರುತ್ತೆ. ಸೊ ಅವ್ರಿಗೂ ಸಮ್ ಟೈಮ್ ಗಾಯ ಆಗಿರುತ್ತೆ. ಸೊ ಹಂಗಾಗಿ ನಾನು ಬ್ಯಾಂಗಲ್ಸೇ ಹಾಕೋದಿಲ್ಲ, ಸುಮ್ಮನೆ ಆಗ್ಬಿಡ್ತೀನಿ. ಸೊ ಇವಾಗ ತಾಳಿ ಎಲ್ಲ ಪೋಣಿಸ್ಕೊಂಡೆ ಸ್ನೇಹಿತರೆ. ಸೊ ಈ ಒಂದು ಕೆಂಪು ಮಣಿ ಮತ್ತು ಕರಿಮಣಿ ದೊಡ್ಡ ದೊಡ್ಡದಿತ್ತಲ್ವ, ಸೊ ಇದು ನನ್ನ ಮದುವೆಯಲ್ಲಿ ಹಾಕಿರ್ತಕ್ಕಂಥ ಕರಿಮಣಿಗಳು. ಸೊ ಅದನ್ನು ಮಿಸ್ ಮಾಡಬಾರ್ದಂತೆ ನಾನು ಎಲ್ಲ ಗುಚ್ಚಿ ಹಾಗೆ ಇಟ್ಟಿದ್ದೀನಿ. ಬಟ್ ಕೆಲವೊಂದಿಷ್ಟು ಕರಿಮಣಿಗಳನ್ನ ನಾವು ಡೈಲಿ ಯೂಸ್ ಮಾಡಬೇಕು. ಸೊ ಅದು ತುಂಬಾ ಒಳ್ಳೆಯದು ಅಂತ ಹೇಳ್ತಾರೆ. ಹಾಗೆ ಹಾಲ್ಮಣಿ, ಹಸಿರು ಮಣಿ, ಸೊ ಅದನ್ನು ಕೂಡ ಅಷ್ಟೇ, ಮದುವೆಯಲ್ಲಿ ಹಾಕಿರೋದನ್ನು ಯಾವುದನ್ನು ತೆಗ್ದಿಲ್ಲ. ಸೊ ಎಲ್ಲದನ್ನು ನಾನು ಮಿನಿಮಮ್ ಒಂದು 5 ಕರಿಮಣಿನಾದರೂ ಮದುವೆಯಲ್ಲಿ ಯೂಸ್ ಮಾಡಿರೋಂಥ ಕರಿಮಣಿನ ನಾನು ಹಾಕ್ಕೊಂಡೇ ಹಾಕ್ಕೊಳ್ತೀನಿ. ಸೊ ಎವ್ರಿ ಟೈಮ್ ತಾಳಿ ಪೋಣಿಸ್ಕೊಂಡಾಗಲೂ ಅದು ಇದ್ದೇ ಇರುತ್ತೆ, ಹಾಲ್ಮಣಿ ಹಸಿರು ಮಣಿ ಎಲ್ಲ. ಸೊ ನೋಡಿ, ಇಷ್ಟುದ್ದ ಆಗಿದೆ ತಾಳಿ ಪೋಣಿಸ್ಕೊಂಡಿರೋದು. ಹಾಗೆ ಸ್ನೇಹಿತರೆ, ನನಗೆ ಮಾಂಗಲ್ಯ ಸರ ಯೂಸ್ ಮಾಡೋದಕ್ಕೆ ಇಷ್ಟ ಆಗಲ್ಲ. ಸೊ ನನಗೆ ಗೋಲ್ಡಲ್ಲಿ ಅಷ್ಟು ಇಂಟ್ರೆಸ್ಟ್ ಇಲ್ಲ. ನನಗೆ ಕರಿಮಣಿ ಸರ ಅಂದರೆ ನನಗೆ ತುಂಬ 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 ಇಷ್ಟ. ಸಮ್ ಟೈಮ್ ನಾನು ಊರಿಗೆ ಹೋದಾಗಲೂ ಕೂಡ ಹೀಗೇ ಹೋಗಿರ್ತೀನಿ. ಅಮ್ಮ ತುಂಬ ಬೈತಾರೆ, ಸೊ ನೀನು ಇದ್ದು ಹಾಕ್ಕೊಂಡು ಬರಲ್ಲ ತಾಳಿ ಚೈನು ಯಾಕೆ ಅಂತ ಬಿಟ್ಟು ಬೈತಿರ್ತಾರೆ. ಸೊ ನನಗೆ ಇದೇ ತುಂಬ ಇಷ್ಟ, ನನಗೆ ಆ ತಾಳಿ ಚೈನ್ ಅಷ್ಟು ಇಷ್ಟ ಆಗೋದಿಲ್ಲ. ಸೊ ಹಂಗಾಗಿ ನನಗೆ ತುಂಬ ಇಷ್ಟ. ತುಂಬ ಆಲ್ರೆಡಿ 1 ವೀಕ್ ಮೇಲೇ ಆಯಿತು ಕಟ್ಟಾಗಿ. ಸೊ ಪೋಣಿಸ್ಕೊಳ್ಳೋದಕ್ಕಾಗಿರಲಿಲ್ಲ. ಇವತ್ತು ಇರೋ ಕೆಲಸ ಎಲ್ಲ ಬಿಟ್ಬಿಟ್ಟು ನಾನು ತಾಳಿನ ಪೋಣಿಸ್ಕೊಂಡಿದ್ದೀನಿ, ನಂಗೆ ಇಷ್ಟ ಅಂತ ಹೇಳ್ಬಿಟ್ಟು. ಹಾಗೆ ಸ್ನೇಹಿತರೆ, ಟೈಮ್ ಬಂದುಬಿಟ್ಟು 4 ಗಂಟೆನೇ ಆಯಿತು. 2 ಗಂಟೆಗೆ ಪೋಣಿಸೋದಕ್ಕೆ ಸ್ಟಾರ್ಟ್ ಮಾಡಿದೆ. ಸ್ವಲ್ಪ ಸಣ್ಣ ಸಣ್ಣ ಗುಂಡುಗಳು 2 ಎಳೆಯಲ್ಲಿ ಹೋಗೋದಕ್ಕೆ ಸ್ವಲ್ಪ ಕಷ್ಟ ಆಯಿತು. ಸೊ ಹಾಗಾಗಿ ನೆಕ್ಸ್ಟು 4 ಗಂಟೆ ನಂತರ ಸ್ವಲ್ಪ ಏನಾದರೂ ಸ್ನ್ಯಾಕ್ಸ್ ಮಾಡೋಣ ಅಂತ ಹೇಳ್ಬಿಟ್ಟು ಮನೇಲೆಲ್ಲರೂ ಮಲ್ಕೊಂಡಿದ್ರು. ಸೊ ಅವ್ರು ಎದ್ದರು. ಎದ್ದ ತಕ್ಷಣ ನಾನು ಸ್ವಲ್ಪ ಸ್ನ್ಯಾಕ್ಸಿಗೆ ರೆಡಿ ಮಾಡ್ಕೊಳ್ತಾ ಇದ್ದೀನಿ. ಸ್ವಲ್ಪ ಮೈದಾ ಹಿಟ್ಟು, ಅದಕ್ಕೆ ಸ್ವಲ್ಪ ಸಕ್ಕರೆ, ಜೀರಿಗೆ, ಉಪ್ಪು, ಸ್ವಲ್ಪ ಸೋಡಾ ಪುಡಿ ಮತ್ತು ಅಜ್ವೈನ, ಸೊ ಇಷ್ಟನ್ನು ಹಾಕ್ಕೊಂಡಿದ್ದೀನಿ. ಸೊ ಇಷ್ಟನ್ನು ಹಾಕ್ಕೊಂಡ್ಬಿಟ್ಟು ನೆಕ್ಸ್ಟ್ ಸ್ನೇಹಿತರೆ, ಇದಕ್ಕೆ ಸ್ವಲ್ಪ ನೀರು ಹಾಕ್ಕೊಂಡು ನಮ್ಮದು ಬಜ್ಜಿ ಹಿಟ್ಟಿರುತ್ತಲ್ವ, ಸೊ ಆ ಹದಕ್ಕೆ ಕಲಿಸ್ಕೊಳ್ಬೇಕು. ನಾನಿಲ್ಲಿ ಮೈದಾ ಹಿಟ್ಟನ್ನು ತೊಗೊಂಡಿದ್ದೀನಿ. ಹಾಗೆ ಒಂದು 1/4 ಇಂಚಷ್ಟು ಶುಂಠಿನ ಮೇಲ್ಗಡೆ ಸಿಪ್ಪೆ ಎಲ್ಲ ತೆಗೆದುಬಿಟ್ಟು ಅದನ್ನು ಈ ರೀತಿ ತುರ್ಕೊಳ್ಳೋದಿರುತ್ತಲ್ವ, ಸೊ ಅದರಲ್ಲಿ ನೀಟಾಗಿ ಸಣ್ಣದಾಗಿ ತುರ್ಕೊಂಡು ನೀರು ಹಾಕ್ಕೊಂಡ್ಬಿಟ್ಟು ಸ್ನೇಹಿತರೆ ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ತೀನಿ. ನೀರನ್ನ ನೋಡಿಬಿಟ್ಟು ಹಾಕ್ಕೊಳ್ಳಿ. ಸೊ ತುಂಬ ತೆಳುವಿರಬಾರ್ದು, ಬಜ್ಜಿ ಹಿಟ್ಟಿನ ಹದಕ್ಕೆ ಇದ್ದರೆ ಓಕೆ. ಸೊ ಇವಾಗ ಇದನ್ನ ಹಾಫ್ ಆನ್ ಅವರು ಬಿಟ್ಬಿಡ್ತೀನಿ. ಸೊ ಅದು ನೆನೆಯೋ ಅಷ್ಟರಲ್ಲಿ ಸ್ನೇಹಿತರೆ ಬಟ್ಟೆನೂ ಕೂಡ ಒಣಗೋಗಿತ್ತು. ಸೊ ಹಾಸಿಗೆ ಅದೆಲ್ಲ ಒಣಗೋಗಿತ್ತಲ್ವ, ಬೆಳಗ್ಗೆ ಸೋಫಾ ಕವರ್ಸು, ಪಿಲ್ಲೋ ಕವರ್ಸು ಅದೆಲ್ಲ ಒಣಗಿತ್ತು. ಸೊ ಅದನ್ನೆಲ್ಲ ಅದೇ ಪ್ಲೇಸಿಗೆ ಹಾಕ್ಕೊಳ್ತಾ ಇದ್ದೀನಿ. ಇವತ್ತು ಸ್ಯಾಟರ್ಡೇ ಆಗಿರೋದ್ರಿಂದ ಮಕ್ಕಳು ಬೇಗ ಬರ್ತಾರೆ, ಮತ್ತು ಸೋಫಾ ಮೇಲೆಲ್ಲ ಹತ್ಬಿಟ್ಟು ಗಲೀಜು ಮಾಡ್ತಾರೆ ಅಂತ ಹೇಳ್ಬಿಟ್ಟು ಮನೇಲಿ ಯೂಸ್ ಮಾಡೋವಂಥ ಬೆಡ್ಶೀಟ್ಗಳನ್ನೇ ನಾನು ಹಾಕಿದ್ದೆ. ಸೊ ಮತ್ತು ಸುಮ್ಮನೆ ಗಲೀಜಾದರೆ ಚೆನ್ನಾಗಿರೋದಿಲ್ಲ ಅಂತ ಹೇಳ್ಬಿಟ್ಟು ಅದು ವಾಶ್ ಮಾಡೋದಕ್ಕಾಗೋದಿಲ್ಲ. ಹಾಗೆಯೇ ನಮ್ಮ ಮನೆಯವರು ಅವರೇ ಸಾರಿ ಅಲಸಂದೆ ಕಾಯಿ ತೊಗೊಂಡು ಬಂದಿದ್ದರು, ಅದನ್ನು ಸೋಸ್ತಾ ಇದ್ದಾರೆ. ಮಕ್ಕಳದ್ದು ಯೂನಿಫಾರ್ಮ್ಸ್ನ ನಾನು ಇಲ್ಲೇ ಚೇರ್ ಮೇಲೆ ಇಟ್ಕೊಳ್ತಾ ಇದ್ದೀನಿ. ಯಾಕೆ ಅಂತಂದರೆ ಅದನ್ನು ಸ್ವಲ್ಪ ಐರನ್ ಮಾಡಬೇಕು. ಸೊ ನಾನು ಎತ್ಬಿಟ್ಟು ಬಾಕ್ಸಲ್ಲಿ ಇಟ್ಟೆ ಅಂದರೆ ಮತ್ತೆ ಮರ್ತೋಗ್ಬಿಡ್ತೀನಿ. ಹಾಗಾಗಿ ಚೇರ್ ಮೇಲೇ ಇಟ್ಕೊಂಡೆ. ನಮ್ಮ ಮನೆಯವರು ಅಲಸಂದೆ ಕಾಯಿನ ಸೋಸ್ಬಿಟ್ಟು ನೆಕ್ಸ್ಟ್ ನಾನು ಐರನ್ ಮಾಡ್ತೀನಿ ಅಂತ ಹೇಳಿದರು. ಕಸ ಎಲ್ಲ ಗುಡಿಸ್ಕೊಂಡು ಹೊಸ್ತಿಲಿಗೆ ನೀರು ಹಾಕ್ಕೊಂಡು ಸ್ನೇಹಿತರೆ ದೇವ್ರ ಮುಂದೆ ದೀಪನೂ ಕೂಡ ಹಚ್ಕೊಂಡೆ. ಸೊ ಇಷ್ಟೆಲ್ಲ ಮಾಡೋ ಅಷ್ಟರಲ್ಲಿ ಮಿನಿಮಮ್ 1 ಅವರ್ ಅಂತೂ ಆಯಿತು, 3/4 ಗಂಟೆಯಿಂದ 1 ಗಂಟೆ ಅಂತೂ ಆಯಿತು. ಸೊ ನೆಕ್ಸ್ಟು ಬೋಂಡ ರೆಡಿ ಮಾಡೋಣ ಅಂತ ಹೇಳ್ಬಿಟ್ಟು ಸ್ನೇಹಿತರೆ ಇವತ್ತು ಡಿಫ್ರೆಂಟ್ ಆಗಿರ್ತಕ್ಕಂಥ ಒಂದು ರೆಸಿಪಿ ನಾನು ಟ್ರೈ ಮಾಡ್ತಾಯಿದ್ದೀನಿ. ಇದು ಫಸ್ಟ್ ಟೈಮ್ ನಾನು ಟ್ರೈ ಮಾಡ್ತಾ ಇರೋದು. ಸೊ ಇವತ್ತು ನಾನು ಗೆಣಸಿಂದು ಬಜ್ಜಿ ಮಾಡ್ತಾ ಇದ್ದೀನಿ. ಸೊ ಇದು ಹೇಗೆ ಅಂತಂದರೆ ನಾವು ಮಾಮೂಲಾಗಿ ಆಲೂಗಡ್ಡೆ ಮತ್ತು ಹೀರೆಕಾಯಿ ಅಥವಾ ಸೌತೆಕಾಯಿ, ಸೊ ಈ ಥರದ್ದೆಲ್ಲ ಬಜ್ಜಿ ಮಾಡ್ತಾ ಇರ್ತೀವಲ್ವ, ಸೊ ಅದಕ್ಕೆ ನಾವು ಹಸಿ ಕಡಲೆ ಹಿಟ್ಟನ್ನು ಯೂಸ್ ಮಾಡ್ತೀವಿ. ಬಟ್ ಈ ಒಂದು ಗೆಣಸಿನ ಬಜ್ಜಿಗೆ ನಾವು ಮೈದಾ ಹಿಟ್ಟನ್ನು ಯೂಸ್ ಮಾಡಿಬಿಟ್ಟು ಮಾಡಿದ್ರೆ ತುಂಬ ಚೆನ್ನಾಗಿರುತ್ತೆ ಅಂತ ಅಂದ್ಕೊಂಡಿದ್ದೀನಿ. ಸೊ ಗೊತ್ತಿಲ್ಲ, ಯಾಕೆಂದರೆ ಇದೇ ಫಸ್ಟ್ ಟೈಮ್ ನಾನು ಟ್ರೈ ಮಾಡ್ತಾ ಇರೋದು. ಜ್ಯೋತಿ ಸಿಸ್ಟರ್ ಶೇರ್ ಮಾಡ್ಕೊಂಡಿದ್ರು ಈ ರೆಸಿಪಿ ತುಂಬ ಚೆನ್ನಾಗಿರುತ್ತೆ ಮಾಡಿದರೆ ಅಂತ ಹೇಳ್ಬಿಟ್ಟು. ಸೊ ಹಾಗಾಗಿ ಇವತ್ತು ನಾನು ಟ್ರೈ ಮಾಡ್ತಾಯಿದ್ದೀನಿ. ನಿನ್ನೆ ಗೆಣಸು ತೊಗೊಂಡು ಬಂದಿದ್ದರು. ಸೊ ಅದನ್ನು ನೈಟು ಸ್ವಲ್ಪ ಬೇಯಿಸ್ಬಿಟ್ಟು ಬೆಲ್ಲ ಹಾಕ್ಕೊಂಡು ತಿಂದ್ಕೊಂಡಿದ್ವಿ. ಸೊ ಅದರಲ್ಲಿ ಸಣ್ಣದೆರಡು ನಂಗೆ ನೆನಪಾಯಿತು, ಅದು ಮಾಡಿದರೆ ಚೆನ್ನಾಗಿರುತ್ತೆ ಅಂತ ಹೇಳಿದ್ರಲ್ವ, ಸೊ ಅದು ನಂಗೆ ನೆನಪಾಯಿತು. ಸೊ ಹಾಗಾಗಿ ಎರಡು ಚಿಕ್ಕದಾಗಿರ್ತಕ್ಕಂಥ ಗೆಣಸನ್ನ ಎತ್ತಿಟ್ಕೊಂಡಿದ್ದೆ. ಸೊ ಇವಾಗ ಅದನ್ನೇ ನಾನು ಟ್ರೈ ಮಾಡ್ತಾಯಿದ್ದೀನಿ. ತುಂಬ ಸಿಂಪಲ್, ನಾವು ಆಲೂಗಡ್ಡೆ ಬಜ್ಜಿ ಮಾಡ್ತೇವಲ್ವ, ಸೊ ಅದೇ ರೀತಿಯೇ ಗೆಣಸನ್ನು ರೌಂಡ್ ರೌಂಡ್ ಶೇಪಲ್ಲಿ ಕಟ್ ಮಾಡಿಕೊಂಡು ಅದನ್ನು ಮೈದಾ ಹಿಟ್ಟಿನ ಬ್ಯಾಟರ್ ಏನಿರುತ್ತೆ ಸೊ ಅದರಲ್ಲಿ ಅದ್ಬಿಟ್ಟು ಚೆನ್ನಾಗಿ ಎರಡು ಕಡೆ ಬ್ರೌನಿಷ್ ಆಗೋವರೆಗೂ ಚೆನ್ನಾಗಿ ಫ್ರೈ ಮಾಡ್ಕೊಳ್ಬೇಕು. ತುಂಬ ಚೆನ್ನಾಗಿರುತ್ತೆ. ಟೇಸ್ಟ್ ಯಾವ ಥರ ಇರುತ್ತೆ ಅಂತಂದರೆ ನಾವು ಗೋಳಿ ಬಜ್ಜಿ ತಿಂತೀವಲ್ವ, ಸೊ ಆ ಥರದ ಟೇಸ್ಟು ಸ್ವಲ್ಪ ಚೇಂಜ್ ಬರುತ್ತೆ ಅಷ್ಟೇ. ತುಂಬಾ ಚೆನ್ನಾಗಿತ್ತು. ಸೊ ನಾನು ಫಸ್ಟ್ ಟೈಮ್ ಟ್ರೈ ಮಾಡಿದ್ರು ಕೂಡ ನನಗೆ ತುಂಬ ಇಷ್ಟ ಆಯಿತು. ನಾನು ಫಸ್ಟ್ ಟೈಮ್ ಟ್ರೈ ಮಾಡ್ತಿರೋದು ಅಂತ ಹೇಳ್ಬಿಟ್ಟು ಜಾಸ್ತಿ ಕ್ವಾಂಟಿಟಿನೂ ಮಾಡಲಿಲ್ಲ. ಯಾಕೆಂದರೆ ಎಲ್ಲ ರೆಸಿಪಿನೂ ಎಲ್ಲರಿಗೂ ಇಷ್ಟ ಆಗುತ್ತೆ ಅಂತ ಹೇಳೋಕ್ಕಾಗಲ್ಲ. ಸೊ ಒಂದೊಂದು ರೆಸಿಪಿ ಒಬ್ಬೊಬ್ರಿಗೆ ಇಷ್ಟ ಆಗಲ್ಲ. ಸೊ ನಮ್ಗೆ ಇಷ್ಟ ಆಗಿರೋದು ಬೇರೆಯವ್ರಿಗೂ ಇಷ್ಟ ಆಗಬೇಕು. ಮನೇಲಿ ಎಲ್ಲರೂ ಇಷ್ಟಪಟ್ಟು ತಿಂದರೆ ಆ ರೆಸಿಪಿನ ಇನ್ನೊಂದು ಸರಿ ಮಾಡೋದಕ್ಕೂ ಕೂಡ ಚೆನ್ನಾಗಿರುತ್ತೆ. ಸೊ ಹಾಗಾಗಿ ನಾನು ಇದೇ ಫಸ್ಟ್ ಟೈಮ್ ಮಾಡ್ತಾ ಇರೋದ್ರಿಂದ ಕ್ವಾಂಟಿಟಿ ಸ್ವಲ್ಪ ಕಡಿಮೆ ಅನ್ನೋ ರೀತಿಯೇ ಮಾಡಿಕೊಂಡೆ. ಮಾಡಿಕೊಂಡ್ರು ಕೂಡ ಸ್ನೇಹಿತರೆ ಎಲ್ಲರೂ ತುಂಬ ಇಷ್ಟಪಟ್ಟು ತಿಂದರು. ಸೊ ನನಗೇನೆ ಜಾಸ್ತಿ ಸಿಕ್ಕಲಿಲ್ಲ. ಸೊ ಇನ್ನೊಂದು ಸ್ವಲ್ಪ ಮಾಡಬೇಕಿತ್ತು ಅಂತ ಅನ್ನಿಸ್ತು, ಬಟ್ ಗೆಣಸಿರಲಿಲ್ಲ ಅಂತ ಹೇಳ್ಬಿಟ್ಟು ಸೊ ಸ್ವಲ್ಪ ಕ್ವಾಂಟಿಟಿಯಲ್ಲಿ ನಾನು ರೆಡಿ ಮಾಡಿಕೊಂಡೆ. ಸೊ ಈ ರೀತಿ ಹಾಕ್ಕೊಂಡು ನೆಕ್ಸ್ಟ್ ಇದನ್ನು ಎರಡು ಕಡೆ ಈ ರೀತಿ ರೊಟೇಟ್ ಮಾಡ್ತಾ ಎರಡು ಕಡೆ ಬ್ರೌನಿಷ್ ಆಗೋವರೆಗೂ ಬೇಯಿಸ್ಕೊಳ್ಬೇಕು. ಹಾಗೆ ಸ್ನೇಹಿತರೆ, ಇದ್ರ ಜೊತೆ ಇವತ್ತಿನ ನನ್ನ ವ್ಲಾಗ್ನು ಕೂಡ ಎಂಡ್ ಮಾಡ್ತಾ ಇದ್ದೀನಿ. ಈ ವ್ಲಾಗ್ ಇಷ್ಟ ಆದರೆ ಗೊತ್ತಲ್ವಾ ಸ್ನೇಹಿತರೆ, ದಯವಿಟ್ಟು ಒಂದು ಲೈಕ್ ಮಾಡೋದನ್ನು ಮರಿಬೇಡಿ. ಹಾಗೆ ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ವಾಚ್ ಮಾಡ್ತಾ ಇದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ವಾಚ್ ಮಾಡಿ. ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದ್ರ ಜೊತೆಗೆ ನೀವು ಬೆಲ್ ಐಕಾನ್ ಕೂಡ ಕ್ಲಿಕ್ ಮಾಡಿಕೊಂಡು ಆಲ್ ಮೇಲೆ ಕ್ಲಿಕ್ ಮಾಡಿದ್ರೆ ನಾನು ಮಾಡೋ ನೆಕ್ಸ್ಟ್ ವಿಡಿಯೋ ನೋಟಿಫಿಕೇಷನ್ಸ್ ನಿಮಗೆ ಬರುತ್ತೆ. ಹಾಗೆ ಸ್ನೇಹಿತರೆ, ನೀವು ಕೂಡ ಈ ರೆಸಿಪಿನ ಟ್ರೈ ಮಾಡಿ ಹೇಗೆ ಬಂತು ಅಂತ ಹೇಳ್ಬಿಟ್ಟು ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡೋದನ್ನು ಮರಿಬೇಡಿ. ಟ್ರೈ ಮಾಡಿಬಿಟ್ಟು ಕಮೆಂಟ್ ಮಾಡಿ. ಈ ರೀತಿ ಯಾವುದಾದ್ರೂ ರೆಸಿಪಿ ಅಥವಾ ನನ್ನ ಡೈಲಿ ರೊಟೀನ್ ಜೊತೆ ಮತ್ತೆ ಸಿಗ್ತೀನಿ. ಅಲ್ಲಿವರೆಗೂ ಸ್ನೇಹಿತರೆ, thank you for the watching. Love you all. Take care. Bye bye. Good night. Love you all ಸ್ನೇಹಿತರೆ.